ಸರ್ ಏನಾಗಿದೆ ಸರ್ ಏನಾಗಿದೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಸನ್ ಎರಡ್ ಸಾವಿರದ ಒಂಬತ್ತರಿಂದ ಹೊರಗುತ್ತಿಗೆ ಆಧಾರದಲ್ಲಿ ಕಾರ್ಪೊರೇಷನ್ದವರು ಐವತ್ತೈದು ಜನ ಸ್ವಚ್ಛತಾ ಗುತ್ತಿಗೆದಾರರಿಗೆ ಕೊಟ್ಟಿದ್ದಾರೆ ಆದರೆ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡಿಸುವಂಥ ಸ್ವಚ್ಛತಾ ಗುತ್ತಿಗೆದಾರರಿಗೆ ಯಾವುದೇ ಲೇಬರ್ ಲೈಸೆನ್ಸ್ ಇಲ್ಲ ಆ್ಯಕ್ಚುಲಿ ಕಾರ್ಮಿಕ ಇಲಾಖೆಯಲ್ಲಿ ಗುತ್ತಿಗೆ ಕಾರ್ಮಿಕ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತರ ಅನ್ವಯ ಅವ್ರು ಪರವಾನಗಿ ಪಡೆದು ಲೇಬರ್ ಲೈಸೆನ್ಸ್ ಪಡಿಬೇಕು ಇವತ್ತಿನವರೆಗೂ ಕೂಡ ಲೇಬರ್ ಲೈಸೆನ್ಸ್ ಇಲ್ಲ ಎರಡು ಸಾವಿರದ ಹದಿನೇಳರಲ್ಲಿ ರಾಜ್ಯ ಸರ್ಕಾರ ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿದೆ ಎಲ್ಲ ರಾಜ್ಯದಲ್ಲಿ ಎಲ್ಲೂ ಕೂಡ ಗುತ್ತಿಗೆ ಪದ್ಧತಿ ಇಲ್ಲ ಆದರೆ ವಿಶೇಷವಾಗಿ ಇಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಗುತ್ತಿಗೆದಾರರನ್ನ ಸಾಕ್ತಾ ಇದ್ದಾರೆ ಮಹಾನಗರ ಪಾಲಿಕೆಯವರು ಅಲ್ಲದೇ ಈಗ ಕೃಷ್ಣ ಹರಿವುಡ ಅನ್ನುವಂಥ ಒಬ್ಬ ಕಾಂಟ್ರಾಕ್ಟರು ಅತ್ಯಂತ ಭ್ರಷ್ಟ ಆಮೇಲೆ ಎಲ್ಲ ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡುವಂಥದ್ದು ಅವರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ತನ್ನ ಹೊಲದಲ್ಲಿ ತನ್ನ ಮನೆಯಲ್ಲಿ ತನ್ನ ಖಾಸಗಿ ಕೆಲಸವನ್ನು ಮಾಡಿಸೋದ್ರ ಮೂಲಕ ಪೌರ ಕಾರ್ಮಿಕರ ಮೇಲೆ ನಿರಂತರವಾದಂಥ ಶೋಷಣೆಯನ್ನು ಮಾಡ್ತಾ ಇದ್ದಾರೆ ಈ ರೀತಿ ಆಗಿದೆ ಅಂತೇಳಿ ಬೆಳಗ್ಗೆ ಹೋಗಿ ಕೆಲವು ಜನ ಅವರಿಗೆ ತಿಳಿಸಿದರೆ ನಾವು ಏನು ಮಾಡೋಕ್ಕಾಗಿಲ್ಲ ಬೇಕಾದ ಅವ್ಗೆ ಹೇಳ್ರಿ ಕಮಿಷ್ನರ್ ಬರಲಿ ಪೊಲೀಸ್ ಕಮಿಷನರ್ ಬರಲಿ ಕಾರ್ಪೊರೇಷನ್ ಕಮಿಷ್ನರ್ ಬರಲಿ ವಿಜಯ್ ಗುಂಟ್ರಾಳ್ ಬರಲಿ ಯಾವ ಬಂದರೂ ನನಗೇನು ಹರ್ಕೊಳಕ್ಕಾಗಿಲ್ಲ ಅಂತೇಳಿ ಇಂಥ ಅವ್ಯಾಚ ಶಬ್ದಗಳಿಂದ ಮಾತಾಡಿ ಈ ರೀತಿ ಘಟನೆ ಆಗಿದ್ದನ್ನು ಅವರು ಸಮರ್ಥನೆ ಮಾಡ್ಕೊಳ್ತಿರೋದು ನಿಜಕ್ಕೂ ಕೂಡ ನಾಚಿಗೇಡಿನ ಸಂಗತಿ ಹಾಗಾಗೂ ಮಹಾನಗರ ಪಾಲಿಕೆ ಕೂಡಲೇ ಈ ಭ್ರಷ್ಟ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸ್ಬೇಕು ಹುಬ್ಬಳ್ಳಿ ದಾವಡದಲ್ಲಿರುವಂಥ ಎಲ್ಲ ಗುತ್ತಿಗೆಯನ್ನು ರದ್ದುಪಡಿಸ್ಬೇಕು ಯಾಕಂದರೆ ಸರ್ಕಾರದ ಆದೇಶದ ಧಿಕ್ಕರಿಸಿ ಇಲ್ಲಿ ಕಾನೂನು ಬಾಹಿರವಾಗಿ ಒಂಬತ್ತು ವರ್ಷಗಳಿಂದ ಗುತ್ತಿಗೆ ನಡೆಸ್ತಾ ಇದ್ದಾರೆ ಈ ಕೂಡಲೇ ಗುತ್ತಿಗೆಯನ್ನು ರದ್ದುಪಡಿಸ್ಬೇಕು ಏನು ಹದಿನೇಳು ವರ್ಷದಿಂದ ಈ ಹುಡುಗ ಕೃಷ್ಣ ವಜ್ಜಣ್ಣ ಹುಡುಗ ಹದಿನೇಳು ವರ್ಷದಿಂದ ಧಾರವಾಡದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಈ ಹುಡುಗಿಗೆ ಪ್ರತಿ ತಿಂಗಳ ಆರು ಸಾವಿರ ಎಂಟು ಸಾವಿರ ಕೊಡ್ತಾ ಇದ್ದಾರೆ ನಿಜವಾಗಲೂ ಇಪ್ಪತ್ನಾಲ್ಕು ಸಾವಿರ ಪೇಮೆಂಟ್ ಇದೆ ಇಪ್ಪತ್ನಾಲ್ಕು ಸಾವಿರ ಪೇಮೆಂಟಲ್ಲಿ ಇ ಎಸ್ ಐ ಪಿ ಎಫ್ ಕಟ್ಟಾಗಿ ಅವರಿಗೆ ಹತ್ತೊಂಬತ್ತು ಸಾವಿರ ಕೈಯಲ್ಲಿ ಸಿಗುತ್ತೆ ಪೌರ ಕಾರ್ಮಿಕರಿಗೆ ಎಲ್ರಿಗೂ ಹತ್ತೊಂಬತ್ತು ಸಾವಿರ ಸಿಕ್ಕರೆ ಇವರಿಗೆ ಎಂಟು ಸಾವಿರ ಆರು ಸಾವಿರ ಕೊಡ್ತಾರೆ ಯರಿಕೊಪ್ಪದಲ್ಲಿ ಅವರು ಹೊಲದಲ್ಲಿ ಆಮೇಲೆ ಮದರ ಮಡಿಯಲ್ಲಿರುವಂಥ ಅವ್ರ ಮನೆಯಲ್ಲಿ ಈ ಪೌರ ಕಾರ್ಮಿಕರನ್ನ ದುರ್ಬಳಕೆಯನ್ನು ಮಾಡ್ಕೋತಾ ಇದ್ದಾರೆ ಹಾಗಾಗಿ ಕೂಡಲೇ ಕೃಷ್ಣ ಅರ್ವಿಡನ ಟೆಂಡ್ರನ್ನು ರದ್ದುಪಡಿಸಬೇಕು ಬರೀ ಇದು ಒಂದೇ ಸ್ವಸ ಟೆಂಡರ್ ಅಷ್ಟೇ ಅಲ್ಲ ಇದನ್ನು ಹೊರತುಪಡಿಸಿ ಸುಮಾರು ಟೆಂಡರ್ ಅವ್ರ ಹೆಸರಿನಲ್ಲಿದೆ ಯಾವುದಕ್ಕೂ ಕೂಡ ಲೈಸೆನ್ಸ್ ಇಲ್ಲ ಹಾಗಾಗಿ ಕೂಡಲೇ ಈ ಕೃಷ್ಣ ಅರ್ವಿಡ ಅನ್ನುವಂಥ ಈ ಗುತ್ತಿಗೆದಾರನನ್ನು ಈ ಕೂಡಲೇ ಆತನ ಗುತ್ತಿಗೆ ರದ್ದುಪಡಿಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು ಮತ್ತು ಪೊಲೀಸ್ ಇಲಾಖೆ ಈತನ ವಿರುದ್ಧ ಶಿಸ್ತು ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತ ಈ ಮೂಲಕ ಇವತ್ತಿನ ದಿವ್ಸ ಒತ್ತಾಯ ಪಡಿಸ್ತಾ ಇದೀವಿ ಸರ್ ಅವರು ಪಗಾರ ಸರಿಯಾಗಿ ಕೊಡಲಿಲ್ಲ ಅಂದ್ರೆ ಬೇಜಾರು ಬಂದು ಅವರು ತೊಂದರೆ ಮಾಡೋದಕ್ಕೆ ಎಲ್ಲ ಮಾಡೋದಕ್ಕೆ ಒಂದು ಸ್ವಲ್ಪ ಔಷಧ ಕುಡ್ದು ಸರ್ ಅವ್ರಿಗೆ ಹದಿನೆಂಟು ಸಾವಿರ ರೂಪಾಯಿ ಪಗಾರದಾಗ ಐದು ಸಾವಿರ ರೂಪಾಯಿ ಪಗಾರ ಕೊಟ್ರೆ ಮನೆ ಮಕ್ಳು ಮರಿ ಹೆಂಗೆ ನಡಿಬೇಕಂತ ಕೇಳಿಸಿ ಅವ್ಂಗೆ ಹಿಂಗೆಲ್ಲ ತೊಂದರೆ ಆಗಿ ತರಾಸ ಹಾಕಿ ಕೊಡಲಿ ಉರುಳು ಬಂದು ಕೇಳಿ ರೀ ಮೂರು ಮಕ್ಕಳು ರೀ ಸರ್ ಏನು ತಿನ್ಬೇಕು ಏನು ಮಾಡಬೇಕು ನಮ್ಗೆ ಸರಿಯಾಗಿ ಪಗಾರ ಕೊಡನವಾಗ ಪಗಾರ ಕೊಡಾಕತಿಲ್ಲ ರೀ ಅವ್ನ್ಗೆ ಅದಕ್ಕೆ ಹಾಗಾಗಿ ತೊಂದರೆ ಬಂದಿದ್ದಕ್ಕೆ ಔಷಧ ಕೊಡ್ದಾನಿ ಸರ್ ಅವ್ನು ಹೇಳಿ ಏನು ಹೇಳಿಲ್ರಿ ಡ್ಯೂಟಿ ಮೇಲೆ ಹೋಗಿ ಹಸಿ ಹೇಳಾರ್ದ ಕೇಳಾರ್ದ ಔಷಧ ಕೊಡ್ತಾನೆ ರೀ ಸರ್ ಅವ್ನು ನಮಗೇನು ಗೊತ್ತಿಲ್ಲರಿ ಹಿಂಗೆ ಫೋನ್ ಮಾಡುವಾಗ ನಾವು ಕೆ ಶಿವಲಿಗೆ ಓಡಿದ್ವಿ ರೀ ಸರ್ ಆಮೇಲೆ ಅಲ್ಲಿ ಅಷ್ಟ ಗೊತ್ತಾಗಿದ್ರಿ ನಮಗೆ ಇಲ್ಲಿ ಏನು ಮಾಡ್ಯಾರ ಅನ್ನೋದು ನಮಗೆ ರೀ ಸರ್ ಅವರು ಆಮೇಲೆ ಏನು ಸಮಸ್ಯೆ ಹೇಳಿ ಮಕ್ಳು ಮರಿ ಅವರು ಅಂತ ಇಂಥದ್ದು ಹೆಂಡತಿ ಮಕ್ಕಳು ಮತ್ತು ಆ ಬಾಂಡೆ ಬಾಂಡೆ ಎಲ್ಲ ತಿಕ್ಕಾಸಿ ಅವರು ಒಂದು ರೂಪಾಯಿದಾಗ ಎರಡು ರೂಪಾಯಿ ಮಾಡಿ ಕೆಚಿ ಹಂಗೆ ದುಡ್ಕೊಂಡು ತಿಂತಾರೆ ಸರ್ ಅವ್ರು ಏನು ತೊಂದರೆ ಇಲ್ಲ ರೀ ಸರ್ ಅವರು ಏನು ನೀವು ನೀವ್ಲಿಂದ ಒಂದು ಸಲ ಭಾಳ ತೊಂದರೆ ಆಗೈತೆ ರೀ ಹುಡುಗು ಇದು ಇದ್ರಲಿಂದ ಹಾಕಿ ಒಂದು ಮೂರ್ನಾಲ್ಕು ಸಲ ಆತ್ರಿ ಕಮಿಷ್ನರ್ಗೆ ನಮ್ಮ ಇವ್ರಿಗೆ ಎಲ್ಲರಿಗೂ ಕಂಪ್ಲೇಂಟ್ ಮಾಡ್ಯಾರೀ ಸರ್ ಅವರು ಕಂಪ್ಲೇಂಟ್ ಮಾಡಿದ್ರೂ ಅವ್ರು ಕೇಳಾಕತಿಲ್ಲ ರೀ ಮತ್ತೆ ಹೆಂಗೆ ಬೇಕು ಹಂಗೆ ಬೈ ಬಂದು ಹೊಡೆಯಾಕೋದು ಬಡ್ಯಾಕ್ ಹೋಗೋದು ಮಾಡ್ತಾನೆ ರೀ ಹುಡುಗ ಸರ್ ಚಂದ್ರಮ್ಮ ಚಿಕ್ಕಿಲಿಗಾರ ಶಂಕರ್ ಚಿಕ್ಕಿಲಿಗಾರ ಸರ್ ಅವ್ರ ಅಣ್ಣ ಸರ್ ಒಂದು ದಿವ್ಸ ಪೇಮೆಂಟ್ ಕರೆಕ್ಟ್ ಆಗಂಗಿಲ್ಲ ಸರ್ ಅವ್ರಿಗೆ ಒಂದು ತಿಂಗಳು ಪೇಮೆಂಟ್ ಕೇಳಿದ್ರೆ ಏ ಬೊಸಡಿ ಮಕ್ಕಳ್ರೆ ಏನು ನಿಮ್ದು ಹಾಂ ಎಷ್ಟು ಹಾಕ್ತಾರೆ ನಷ್ಟ ತಗೋಬೇಕು ಎಷ್ಟು ಏನೇನು ಹೇಳ್ತಾರೆ ನಷ್ಟ ಮಾಡ್ಬೇಕು ಕೆಲಸ ನಮ್ದು ಎರಡು ಗಂಟೆ ಮುಗೀತಿ ಸರ್ ಕಾರ್ಪೊರೇಷನ್ದು ಕೆಲಸ ಮುಗಿದ ನಂತರ ಹೊಲದಾಗ ಹೋಗಿ ಕೆಲಸ ಮಾಡಿಸೋದು ಸರ್ ಬರ್ಲಿಕ್ಕಂದ್ರೆ ಹೆಂಗೆ ಬೇಕಂಗೆ ಬಾಯ್ಲೆ ಬಳಿ ಬೈ ಸರ್ ನಿನ್ನೆ ಪೇಮೆಂಟ್ ಆಗ್ಯದ ಸರ್ ಮನ್ಯಾಗೆ ಹೇಳಿಲ್ಲರವ್ರು ಮನೆಯಾಗೆ ಯಾರು ಹೇಳಿಲ್ಲ ಅಂದರೆ ಪೇಮೆಂಟ್ ಇಷ್ಟ ತೊಗೊಂಡ್ಬರ್ತೀನಿ ನೀನು ದುಡ್ದು ಏನು ಮಾಡ್ತೀವಿ ಪ್ರವೇಶ ಅಂತೇಳಿ ಪ್ರತಿ ತಿಂಗಳ ಜಗಳ ಜಗಳ ಸರ್ ಪ್ರತಿ ತಿಂಗಳ ಪೇಮೆಂಟ್ ಇಷ್ಟ ತಡೀತಿ ಎದಕ್ಕೆ ದುಡೀತಿ ಹೆಂಗೆ ಹಿಂಗೆ ಅಂತೇಳಿ ಜಗಳ ಆಗೋದ ಸರ್ ಅದಕ್ಕೆ ಅಂತೇಳಿ ಪೇಮೆಂಟ್ ಆಗಿದ್ದು ಹೇಳಿಲ್ಲ ಸರ್ ಬೆಳಗ್ಗೆ ಹೋಗಿ ಕೆಲಸದ ಮ್ಯಾಗ ಹಿಂಗೆ ಮಾಡ್ಕೊಂಬಿಟ್ರಿ ಸರ್ ಎಷ್ಟು ಕೊಡ್ತಾರೆ ಸ್ಯಾಲ್ರಿ ಖಾಲಿ ಏಳು ಸಾವಿರ ಎರಡು ಸಾವಿರ ಮ್ಯಾಗ ಒಂದು ರೂಪಾಯಿ ಕೊಡಂಗಿಲ್ಲ ಸರ್ ಹೋದ್ರೆ ಹೆಂಗೆ ಬೇಕಂಗೆ ಬೈತಾರೆ ಸರ್ ಅವ್ರಿಗೆ ಕೃಷ್ಣ ಅರವಡಿ ಸರ್ ಮಾಲಕ್ರಿ ಅವರು ಅವ್ರ್ ಹೆಂಗ ಬೇಕಾದ್ರೆ ಬೈಯುದ್ ಸರ್ ಕೆಲ್ಸದ ಮ್ಯಾಲ ಹಿಂಗ್ ಮಾಡ್ದಿ ಮಾಡುದ್ರಿ ಹೆಂಗ ಮಾಡುದ್ರಿ ಎರಡು ಮೂ ನಾಲ್ಕೈದು ಸಲ ಹೋಗಿ ಹೇಳಿ ಸರ್ ಅವ್ರಿಗೆ ಕಾರ್ಪೊರೇಷನ್ ಕಮಿಷನರ್ ರೀ ಅವರೇ ಹೇಳಿದ್ರು ಸರ್ ನಮ್ಮ ತಮ್ಮಾರ ಆದರೂ ಅವ್ರ ಮಾಲಕರ ಕಡೆ ಹೇಳಾರ ಸರ್ ಸರ್ ನಾನು ಪೇಮೆಂಟ್ ಹಿಂಗ ಹಾಕ್ತಿ ಸರ್ ಸ್ವಲ್ಪ ನೋಡಿ ನೋಡಿದ್ರು ಸರ್ ನಾ ಪೇಮೆಂಟ್ ನನ್ನ ಆಪ್ಸೆಂಟ್ ಹಳ್ಳಿ ಮೋಸಳಿ ಮಗನ ಹತ್ತಿ ನಾಲ್ಕು ಮಗನ ಅವರೇ ಮಾಲಕರ ಹೇಳ್ಯಾರ ಸರ್ ಕೃಷ್ಣ ಆರೋಗ್ಯನ ಹೇಳಿ ಬೈದಾರ ಅವ್ರಿಗೆ ಒಬ್ಬರು ಎಲ್ಲಾರು ಓದ್ ಸರ್ ಎಲ್ಲಾರು ಹಂಗೈತೆ ಸರ್ ಅಲ್ಲಿ ಅಲ್ಲಿ ಒಂದು ಇಪ್ಪತ್ತು ಮಂದಿ ಅದರ ಸರ್ ಅವರು ಇಪ್ಪತ್ತು ಮಂದಿಗೂ ಹಂಗೆ ಮಾಡ್ತಾರೆ ಸರ್ ಅವರು ಲಾಸ್ಟ್ ಟೈಮ್ ಒಂದು ಸಲ ಪೇಮೆಂಟ್ ಅದಕ್ಕೆ ಹೇಳೋದು ಹೊಡೆದಿದ್ರು ಸರ್ ಅವ್ರಿಗೆ ಅವ್ರು ನಮ್ಮ ಲೇಬರ್ ಅಲ್ಲಿ ತಂದಿದ್ದಿಲ್ಲ ಏನು ಅವ್ರಿಗೆ ಏನು ಹೇಳಂಗಿಲ್ಲ ಸರ್ ಹೆದರ್ತಾರೆ ಸರ್ ಅವ್ರೇ ಎದ್ ಬಿಡ್ತಾರೆ ಬಾಯ್ಲೆ ಏ ಎಂತ ಎಂತ ಕೆಟ್ಟ ಕೆಟ್ಟ ಮಾತು ಬೈತಾರೆ ಸರ್ ಅವ್ರಿಗೆ ನೋಡಿ ಅವ್ರಿಗೆ ಮುಂದೆ ಹೋಗಕ್ಕೆ ಆಗಿಲ್ಲ ಸರ್ ಅವರು ಫ್ರೀ ಮಾಡಿ ಬಿಡ್ತಾರ ಸರ್ ಇವ್ರ ಏ ವಿಷಾ ತಗೊಂಡ್ರೆ ಸರ್ ವಿಷಾತಗೊಂದು ಸಿವಲ್ ಹಾಸ್ಪಿಟಲ್ಗೆ ಹೋಗಿದ್ವಿ ಸರ್ ಸಿವಲ್ ಹಾಸ್ಪಿಟಲ್ದಾಗ ಭಾಳ ಸೀರಿಯಸ್ ಐತೆ ಅಂತ ಹೇಳಿ ಇಲ್ಲಿ ಕರೆತಾರೆ ಸರ್ ಇಲ್ಲಿ ಐಶ್ಯೂ ರೀಮ್ನಾಗ ಹಾಕಿ ಸರ್ ಅವರು ಕಿರ್ಕೊಳಕೆ ಕಿರಿಕಿ ಅವ್ರು ಕಿರಿಕಿರಿಗ ಪೇಮೆಂಟ್ ಸರಿಯಾಗಿಲ್ಲ ಅಂತೇಳಿ ಕಿರಿಕಿರಿ ಮಾಡೋದಕ್ಕೆ ಈಗ ಪೇಮೆಂಟ್ ಆಗೈತೆ ಹೇಳಿದ್ರೆ ಮನ್ಯಾಗ ಗೊತ್ತಾದ್ರೆ ಮನೆಯ ಇಷ್ಟು ಪೇಮೆಂಟ್ದಾಗ ಏನು ಮಾಡ್ತಾರ ಅಂತೇಳಿ ಮಕ್ಕಳ ಮನೆಯ ಸಂಬಂಧ ಏನಂತ ಮನೆಯಾಗೆ ಜಗಳ ಮಾಡ್ತಾರ ಅಂತ ಹೇಳಿ ಸರ್ ಪೇಮೆಂಟ್ ಆಗೋ ಸುದ್ದಿ ಹೇಳಿದ್ರು ಸರ್ ಹೇಳಿ ನಾವು ಕೆಲ್ಸದ ಮ್ಯಾಗೆ ಕೇಳಿ ಏನೋ ಕೇಳಾರೆ ಸರ್ ಬೇಮೀಟಿಂಗ್ ಹಿಂಗೆ ಆಗ್ತೀರ ಸರ್ ಹೆಂಗೆ ನಡಿಬೇಕಂತ ಕೇಳನ್ ಸರ್ ಕೇಳು ಮುಂದೆ ಹಿಂಗೆ ಹಿಂಗೆ ಏನೋ ಹೇಳ ಸರ್ ವಿಷ ಕೊಡೋದು ಬಿಟ್ಟನ್ ಸರ್ ಶಂಕರ್ ಸರ್ ಶಂಕರ್ ಚಿಕ್ಕಲಿಗಾರ तो ये तो हमें मांगनी मुझे तो अपना तमसे ही देना होगा। पगार कार्ड पर चिन्ह लगाते हैं। तमसे मारी तो सारे मारी। ये बंदे ने ना एडमिशन आहार्चन का भी करना था। अरे दिन में ये मैं पेमेंट बंक को के दिनों में ये नहीं देते। पेमेंट नॉर्मल नहीं तरीका है और इस कार्य में आगे तो पेमेंट का आम